ನನಗೆ ಆ್ಯಕ್ಚುಲಿ ಅನಿಸಿದ್ದು, ಈ ವಿಡಿಯೋ ಮಾಡಾದ್ಮೇಲೆ ನಮ್ಮ ಥರನೇ ಎಷ್ಟೊಂದು ಜನ ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ, ಎಷ್ಟೊಂದು ಜನ ನಮ್ಮ ಥರನೇ ಬಕ್ರ ಆಗಿದ್ದಾರಪ್ಪ ಅಂತ. ಏಯ್, ಈ ಥರ ವಿಡಿಯೋ ಮಾಡಬೇಡ ಅಂತ. ನಾನು ಹಳದಿ ಬಟ್ಟೆ ತೊಗೊಳ್ಳಿ, ಯೆಲ್ಲೋ ಕಲರ್ ಯೆಲ್ಲೋ ಬಟ್ಟೆ ತೊಗೊಳ್ಳಿ, ಅದಕ್ಕೆ ಉಪ್ಪು, ಈ ಥರ ತಪ್ಪಿದೆ, ಈ ಥರದ್ದು ಏನೋ ಒಂದಷ್ಟು ದುಡ್ಡು ಖರ್ಚು ಮಾಡಿ ಅಲ್ಲೋ ಕೇಳಿ ಇಲ್ಲೋ ಕೇಳಿ ಅಷ್ಟು. ಸೊ ತುಂಬ ಕಷ್ಟಪಟ್ಟು ಕಷ್ಟದಿಂದ ದುಡ್ಡು ಅವ್ರಿಗೋಸ್ಕರ ಕಷ್ಟ, ಅವರು ಕಷ್ಟಪಡ್ತಾ ಇರುವಾಗ ಕೊಟ್ಟಿದ್ರೆ ಆ ದುಡ್ಡು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. So ಈ ಲಾಗ್ ತಮ್ನೇಲ್ ನೋಡಿ ನಿಮ್ಗೆಲ್ಲರಿಗೂ ಅನ್ಸಿರ್ಬೋದು ಏನು ಲಾಗ್ ಮಾಡಿದ್ದಾರೆ ಅಂತ. ಎಸ್, ಇದನ್ನ ಮಾಡಲೇಬೇಕು ಅಂತ ಇವತ್ತು ನಿನ್ನೆಯಿಂದನೂ ಅನ್ಕೊಳ್ತಾ ಇದ್ದೆ. ಸೊ ಇವತ್ತು ಮಾಡಲೇಬೇಕು ಅಂತ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಒಂದು 2 ವೀಕ್ಸ್ ಬ್ಯಾಕು ನನ್ನ ಚಾನಲ್ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಒಂದು 2 ವೀಕ್ಸ್ ಬ್ಯಾಕು ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಏನಪ್ಪ ಅಂದರೆ, ಯಾರು ನಮ್ಮ ಹತ್ರ ಸಾಲ ತಗೊಂಡು ವಾಪಸ್ ಕೊಡ್ದಲೇ ಆಟ ಆಡಿಸ್ತಾ ಇರ್ತಾರಲ್ವಾ, ಅಂಥವರಿಗೆ ಒಂದು ಟ್ರಿಕ್ಕಿ ಐಡಿಯಾನ ಹೇಳ್ಕೊಟ್ಟಿದ್ದೆ. ಒಂದು 100% ವರ್ಕ್ ಆಗುತ್ತೆ, ಇದನ್ನು ಟ್ರೈ ಮಾಡಿ ಅಂತ ಒಂದು ಟಿಪ್ಸ್ನ ಶೇರ್ ಮಾಡಿದ್ದೆ. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ತುಂಬ ಜನ ಮೆಸೇಜ್ ಮಾಡಿದ್ರಿ. So thank you so much ಅಂತಲೂ ಹೇಳಿದ್ರಿ. ನನಗೆ ಆ್ಯಕ್ಚುಲಿ ಅನಿಸಿದ್ದು, ಈ ವಿಡಿಯೋ ಮಾಡಾದಮೇಲೆ ನಮ್ಮ ಥರನೇ ಎಷ್ಟೊಂದು ಜನ ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ, ಎಷ್ಟೊಂದು ಜನ ನಮ್ಮ ಥರನೇ ಬಕ್ರ ಆಗಿದ್ದಾರಪ್ಪ ಅಂತ ಅನ್ನಿಸ್ತಾ ಇತ್ತು. ಸೊ ಇದು ನಗೋ ಅಂಥ ವಿಷಯ ಅಲ್ಲ, ನಿಜವಾಗ್ಲೂ ತುಂಬ ಜನ ಅವ್ರವ್ರದ ಫೀಲಿಂಗ್ಸ್ನ ಹೇಳ್ಕೊಂಡು ನನಗೆ ಕಮೆಂಟ್ ಮಾಡಿದ್ದಾರೆ. ಅದನ್ನೆಲ್ಲ ಓದುವಾಗ ಕಣ್ಣಲ್ಲಿ ನೀರು ಬರ್ತಾಯಿತ್ತು ನಂಗೆ. ಅಷ್ಟು ಪ್ರಾಬ್ಲಮಲ್ಲಿ ಇದ್ದೀವಿ ನಾವು, ದುಡ್ಡು ಕೊಟ್ಟು ಕಳ್ಕೊಂಡಿದ್ದೀವಿ, ವಾಪಸ್ ಕೊಡ್ತಾ ಇಲ್ಲ, 5 ಇಯರ್ಸ್ ಆಗಿದೆ, 10 ಇಯರ್ಸ್ ಆಗಿದೆ, ಮತ್ತು ನಮ್ಮ ಸ್ವಂತದವರನ್ನೇ ಇಸ್ಕೊಂಡಿದ್ದಾರೆ, ಕೊಡ್ತಾ ಇಲ್ಲ, ಏನು ಮಾಡೋದು? ಸೊ ನಿಮ್ಮ ಈ ಟ್ರಿಕ್ನ ಯೂಸ್ ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ನನಗೆ ಅವಾಗ ಅನ್ನಿಸ್ತಾ ಇತ್ತು. ಸೊ ಎಷ್ಟೊಂದು ಜನ ದುಡ್ಡು ಇಸ್ಕೊಂಡು ಮೋಸ ಹೋಗಿದ್ದಾರೆ, ನಾವೊಬ್ಬರೇ ಅಲ್ಲ. ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ಯಾಕಪ್ಪ ದೇವರೇ ನಮಗೂ ಇದೆ, ನಮ್ಗೆ ಯಾಕೆ ಯಾವಾಗ್ಲೂ ನಮಗೆ ಮೋಸ ಮಾಡ್ತೀಯ ನೀನು, ನಾವೇನಾದರೂ ಒಂದು ಏನೋ ಒಂದು ಸಣ್ಣ ಸಹಾಯ ಮಾಡಿರ್ತೀವಿ, ಅದನ್ನು ವಾಪಸ್ ಕೊಡಲ್ವಲ್ಲ ಇವರು ಅಂತ ಒಂದಷ್ಟು ನನಗೆ ನಾನೇ ಕೇಳ್ಕೊಳ್ತಾ ಇದ್ದೆ ದೇವ್ರ ಹತ್ರ. ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡಾದಮೇಲೆ ತುಂಬ ಜನ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ತುಂಬ ಜನ, ತುಂಬ ಜನ. ನಿಜವಾಗ್ಲೂ ಗೊತ್ತಿಲ್ಲ ಅದು ಯಾಕೆ. ಸೊ ಅದರಲ್ಲಿ ಒಂದಷ್ಟು ಜನ ಕಮೆಂಟ್ ಮಾಡಿದರು, ಏಯ್ ಈ ಥರ ವಿಡಿಯೋ ಮಾಡಬೇಡ ಅಂತ ನನಗೆ. ಸೊ ನಾವೂ ಎಲ್ಲ ಎಷ್ಟೊಂದು ಜನದ ಹತ್ರ ದುಡ್ಡಿಸ್ಕೊಂಡಿದ್ದೀವಿ. ಈ ಥರ ವಿಡಿಯೋಸ್ ಮಾಡಿ ನೀನು ಹಾಕಿದ್ರೆ ಅವ್ರು ನಮ್ಮ ಹತ್ರ ಬಂದು ಇದು ನೀ ಹೇಳಿರೋ ಟ್ರಿಕ್ಸ್ ಎಲ್ಲ ಯೂಸ್ ಮಾಡಿ ನಾವು ದುಡ್ಡು ಕೊಡಬೇಕಾಗತ್ತೆ, ಅದು ಆ ವರ್ಡ್ ಅದನ್ನು ಪಿನ್ ಮಾಡಬೇಕಾಗಿತ್ತು ನಿಮಗೆ ಅಂತ ಅನ್ನಿಸ್ತಾ ಇದೆ. ಸೊ ಅವ್ರ ಹೆಸರು ಬೇಡ. ಆ್ಯಕ್ಚುಲಿ ಆ ಥರದ್ದು ಒಂದಷ್ಟು ಕಮೆಂಟ್ಸ್ಗಳು ನನಗೆ ಬರ್ತಾ ಇದೆ. ದುಡ್ಡನ್ನ ಇಸ್ಕೊಳ್ಳುವಾಗ ಎಷ್ಟು ಖುಷಿಯಿಂದ ಇಸ್ಕೊಂಡಿರ್ತೀರಾ ಬ್ರದರ್ ಆರ್ ಸಿಸ್ಟರ್, ವಾಪಸ್ ಕೊಡುವಾಗ ಹಾಗೆ ಕೊಡಬೇಕಲ್ವಾ? ಪಾಪ ಅವರು ನಿಮ್ಮ ನೋವಿಗೆ ನಿಮ್ಮ ಕಷ್ಟಕ್ಕೆ ಸ್ಪಂದಿಸಿ ದುಡ್ಡು ಕೊಟ್ಟಿರ್ತಾರಲ್ವಾ, ಅದನ್ನು ಕೊಡೋಕ್ಕೇನು ಅಲ್ವಾ? ನಾನು ಹೇಳಿರೋದು ಇದನ್ನ ನೀವು ಯಾರೆಲ್ಲ ದುಡ್ಡು ತಗೊಂಡು ನಮ್ಮ ಥರನೇ ಮೋಸ ಹೋಗಿರ್ತಾರೋ ಅಂಥವ್ರು ಇದನ್ನ ಮಾಡಿ ಅಂತ. ಸೊ ಅದರಲ್ಲೂ ಬೇರೆ ಈ ಥರ ವಿಡಿಯೋ ಮಾಡಬೇಡ ಅಂತ ನನಗೆ ಆವಾಜು ಆಮೇಲೆ ಒಂದಷ್ಟು ಕಮೆಂಟ್ನ ಪಾಸ್ ಮಾಡಿದ್ದಾರೆ. ಹಂಗಂತ ನಾನು ಹೆದ್ರುಕೊಂಡು ವಿಡಿಯೋ ಮಾಡ್ದಲೇ ಇರಲ್ಲ. ಖಂಡಿತವಾಗ್ಲೂ ಅಂಥ ವಿಡಿಯೋಸ್ನೇ ಜಾಸ್ತಿ ಮಾಡ್ತೀನಿ, ತಲೆನೇ ಕೆಡಿಸ್ಕೊಳ್ಳಲ್ಲ ನಿಜವಾಗ್ಲೂ. ನನಗೆ ಆ ಕಮೆಂಟ್ ನೋಡಿದಾಗ ಒಂದು ಸ್ವಲ್ಪ ಅನ್ನಿಸ್ತು, ಇವು ಯಾರು ಇವರು ಈ ಥರ ಹಾಕಿದಾರಲ್ಲ ಅಂತ. ಆಮೇಲೆ ಅನ್ನಿಸ್ತು, ಇಂಥವ್ರಿಗೆ ದುಡ್ಡಿಸ್ಕೊಂಡು ಮೋಸ ಮಾಡೋ ಬಂಡ್ ಜನಗಳಿಗೆ ಏನು ಅನ್ನಿಸ್ತಾ ಇಲ್ಲ ಅಂದಮೇಲೆ ನಾನು ಯಾಕೆ ಹೆದರ್ಕೊಳ್ಳಿ, ಅಂಥದ್ರ ಬಗ್ಗೆನೇ ಜಾಸ್ತಿ ವಿಡಿಯೋಸ್ ಮಾಡ್ತೀನಿ, ಅಂಥ ಟಿಪ್ಸ್ಗಳನ್ನೇ ಜಾಸ್ತಿ ಕೊಡ್ತೀನಿ. ಸೊ ನಿಮಗೆ ನಂಬಿಕೆ ಇದ್ದರೆ ಮಾಡಿ, ಇಷ್ಟ ಆದರೆ ವಿಡಿಯೋಸ್ ನೋಡಿ, ಇಲ್ಲ ಅಂದರೆ ಸ್ಕ್ರೋಲ್ ಮಾಡಿ ಅಂತಲೂ ಕೂಡ ನಾನು ಹೇಳಿದ್ದೀನಿ. ನನಗೇನು ಬೇಜಾರಿಲ್ಲ. ಸೊ ಯಾರು ನೊಂದಿರೋರು, ನೊಂದ ಜೀವಗಳು ಎಷ್ಟೊಂದು ಜನ, ಅಕ್ಕ ನಾವು ಮಾಡ್ತಾ ಇದ್ದೀವಿ, ಸಿಸ್ಟರ್ ನಮಗೂ ಯೂಸ್ ಆಯಿತು, thank you so much ಅಂತ ತುಂಬ ಜನ ನನಗೆ ಮೆಸೇಜ್ ಕಳಿಸಿದ್ದಾರೆ. ತುಂಬ ಜನ ಅವ್ರ ಕಮೆಂಟ್ನೆಲ್ಲ ನಾನು ರಿಪ್ಲೈ ಮಾಡಿದ್ದೀನಿ. ಸೊ ಇಂಥವ್ರಿಗೆಲ್ಲ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ನಾನು ಒಂದು ಅಟ್ಲೀಸ್ಟ್ ಒಂದು ರಿಕ್ವೆಸ್ಟ್ ಅಂತನೋ ಒಂದು ಏನೋ ಅಂತ ಈ ಥರ ಎಲ್ಲ ಮಾಡಿದ್ದೀರಲ್ಲ ಸಿಸ್ಟರ್ ಅಂತ ಒಂದು ರಿಕ್ವೆಸ್ಟಾಗಿ ಕೇಳಿದರೆ ಏನೋ ಒಂದು ಅವ್ರಿಗೆ ಕಮೆಂಟ್ನ ಕೊಡ್ತಾ ಇದ್ದೆ, ಏನೋ ಒಂದು ಹೇಳ್ತಾ ಇದ್ದೆ. ನನಗೇನೆ ಅವರು ಏ ಅನ್ನೋ ಇದಕ್ಕೆ ಈ ಥರ ವಿಡಿಯೋಸ್ ಮಾಡಬೇಡ ಅಂತ ಹೇಳಿದಾರಲ್ವ. ಸೊ ನಾವು ವಿಡಿಯೋಸ್ ಮಾಡ್ತಾಯಿದ್ದೀವಿ, ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ, ಏನಾದರೂ ಒಂದು ಒಳ್ಳೆ ಮೆಸೇಜು ಸಿಗತ್ತೆ ಇದರಿಂದ ಅಂತ ನಂಬಿಕೆ ಇದ್ದವ್ರು ಮಾಡಿ ಅಂತ ನಾನು ಮೇಲ್ಗಡೆನೆ ಅದನ್ನು ಟ್ಯಾಗ್ ಲೈನ್ ಕೂಡ ಹಾಕಿದ್ದೀನಿ. ಸೊ ಆ ಥರ ಇರುವಾಗ ಈ ಥರದವ್ರಿಗೆಲ್ಲ ನಾನು ಏನು ಮಾಡಲಿ? ಇಸ್ಕೊಳ್ಳುವಾಗ ಚೆನ್ನಾಗಿರುತ್ತಾ? ಕಷ್ಟಪಟ್ಟು ಕೊಟ್ಟಿರ್ತಾರಲ್ವ, ಅದನ್ನು ವಾಪಸ್ ಕೊಡಬೇಕು ಅನ್ನೋದಿಲ್ವಾ? ಅಂಥದ್ರಲ್ಲಿ ನಮಗೇನೆ ಧಮಕಿ ಹಾಕಕ್ಕೆ ಬರ್ತಾರೆ, ಇನ್ನೇನು ಹೇಳೋದು. ಸೊ ಇನ್ನೂ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತೊಂದು ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅದನ್ನು ನಾನು ತೋರ್ಸೋಕ್ಕಾಗಲ್ಲ, ನಮ್ಮದು ಇನ್ನೂ ಕಾರ್ಯ ಎಲ್ಲ ಮುಗ್ದಿಲ್ಲ ಅಲ್ವಾ ನಮ್ಮ ಭಾವಂದು. ಸೊ ಹಾಗಾಗಿ ನಾವಿನ್ನೂ ಪೂಜೆ ಎಲ್ಲ ಏನು ಮಾಡ್ತಾ ಇಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಅದು ಇನ್ನೂ ಆ ಥರದ್ದು ವಿಡಿಯೋಸ್ ಮಾಡ್ತೀನಿ, ಯಾವ್ಯಾವ ಥರ ಇದು ಅಂತ. ರ್ಯಾಂಡಮಾಗಿ ಒಂದು ಟಿಪ್ನ ಹೇಳ್ತೀನಿ. ಸೊ ಯಾರಿಗೆಲ್ಲ ನಂಬಿಕೆ ಇದೆ ಅವ್ರು ಮಾಡಿ. ಒಂದು ಹಳದಿ ಬಟ್ಟೆ ತೊಗೊಳ್ಳಿ, ಯೆಲ್ಲೋ ಕಲರ್ ಯೆಲ್ಲೋ ಬಟ್ಟೆ ತೊಗೊಳ್ಳಿ. ಅದಕ್ಕೆ ಉಪ್ಪು, ಮೆಣಸು, ಆಮೇಲೆ ಬಿಳಿ ಸಾಸಿವೆ, ಅಷ್ಟನ್ನು ತಗೊಳ್ಳಿ. ಉಪ್ಪು, ಮೆಣಸು, ಬಿಳಿ ಸಾಸಿವೆ ಇಷ್ಟನ್ನು ತಗೊಂಡು ಆ ಬಟ್ಟೆ ಒಂದು ಮುಷ್ಟಿಯಷ್ಟು ಉಪ್ಪನ್ನ ತಗೊಳ್ಳಿ. ಒಂದು ಇಡಿ, ನಿಮ್ಮ ಕೈಯಲ್ಲಿ ಒಂದು ಇಡಿ ಉಪ್ಪನ್ನ ತಗೊಂಡು ಆ ಬಟ್ಟೆ ಒಳಗಡೆ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವ್ರ ಹತ್ರ, ಯಾರು ನಿಮ್ಮ ಇಷ್ಟ ದೇವ್ರ ಹತ್ರ ಸಂಕಲ್ಪ ಮಾಡಿ ಅದನ್ನು ನಿಮ್ಗೆ ಯಾರು ದುಡ್ಡು ಕೊಡಬೇಕಾಗಿರುತ್ತೆ, ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಅದೇ ಥರ ಫಾಲೋ ಮಾಡಿ. ಯಾರು ದುಡ್ಡು ಕೊಡಬೇಕು ಅವ್ರ ಹೆಸರು ಬರೀರಿ, ಎಷ್ಟು ದುಡ್ಡು ಕೊಡಬೇಕು ಅದನ್ನೂ ಬರೀರಿ, ಮೆನ್ಷನ್ ಮಾಡಿ ಬಟ್ಟೆ ಒಳಗಡೆ ಇಟ್ಟು ಗಂಟು ಕಟ್ಟಿ ಅದನ್ನು ಇಟ್ಬಿಡಿ, ದೇವ್ರ ಮನೇಲಿ ಇಡಿ. ಒಂದು ವಾರ ನೀವು ಪೂಜೆ ಮಾಡಿ, ಬಿಡಲೇಬಾರ್ದು, ಪೂಜೆ ಮಾಡ್ತಾನೆ ಇರಬೇಕು. ಪೂಜೆ ಮಾಡಿ, ಸಂಕಲ್ಪ ಮಾಡಿ ಪೂಜೆ ಮಾಡಿ, ನಮ್ಮ ದುಡ್ಡು ವಾಪಸ್ ಬರಲಿ ಅಂತ ಕೇಳಿಕೊಂಡು ಪೂಜೆ ಮಾಡಿ. ಅದನ್ನು ಒಂದು ವಾರ ಆದಮೇಲೆ, ಇವತ್ತಿಟ್ಟಿದ್ದೀರಾ ಅಂದರೆ ನೆಕ್ಸ್ಟು ಒಂದು ವಾರಕ್ಕೆ ಅದನ್ನು ತೆಗೆದು ನೀರಲ್ಲಿ ಬಿಟ್ಬಿಡಿ. ಸೊ ಈ ಥರ ಮಾಡ್ಕೊಂಡು ಬನ್ನಿ, 100% ನಿಮ್ಮ ದುಡ್ಡು ವಾಪಸ್ ಬಂದೇ ಬರುತ್ತೆ. ಸೊ ಇಂಥವರಿಗೆಲ್ಲ ಹೆದರ್ಕೊಳಕ್ಕೆ ಹೋಗಲ್ಲ. ನಾನು ಅಷ್ಟೇ ಇನ್ನೊಂದಷ್ಟು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾ ಇರ್ತೀರಾ, ಯಾವ ವಾರ ಮಾಡೋದು ಯಾವ ವಾರ ಮಾಡೋದು ಅಂತ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ನಿಮ್ಮ ಮನೆ ದೇವ್ರ ವಾರ. ಸೊ ನಿಮ್ಮ ಮನೆ ಎಲ್ಲರಿಗೂ ಅವ್ರದ್ದೇ ಆದ ಮನೆ ದೇವ್ರ ವಾರ ಅಂತ ಇರುತ್ತೆ. ಸೊ ಹಂಗೆ ಅವ್ರ ಮನೆ ದೇವ್ರ ವಾರ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೊ ಆ ಥರದ್ದಿಲ್ಲ ಅಂದವರು ಮಂಗಳವಾರ ಮಾಡಿ, ಇಲ್ಲಾಂದರೆ ಶುಕ್ರವಾರ ಮಾಡಿ. ಈ 2 ದಿನದಲ್ಲಿ ಯಾವತ್ತಾದರೂ ಮಾಡಿ. ಇಲ್ಲಾಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬರುತ್ತಲ್ವ, ಅವತ್ತು ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಪವರ್ ಜಾಸ್ತಿ, ಅಂಥ ದಿನನೂ ಮಾಡ್ಬೋದು. ಇದನ್ನು ಮಾಡ್ಕೊಳ್ಳಿ, ಮಾಡಿ ಅಂದರೆ ಭಕ್ತಿಯಿಂದ ಮಾಡ್ಕೊಂಡು ಕೇಳ್ಕೊಳ್ಳಿ. ಸೊ ಇನ್ನೊಂದಷ್ಟು ಜನ ಕೇಳ್ತಾ ಇರ್ತೀರಾ, ನಮ್ಗೆ ಎಷ್ಟೋ ಯಾರೋ ಒಂದು ಕಮೆಂಟ್ ಮಾಡಿದರು, ಅವರಿಗೆ 18 ಜನ ಕೊಡಬೇಕಂತೆ ದುಡ್ಡನ್ನ, ಅವ್ರು 18 ಜನದ ಹೆಸ್ರು ಬರೆದ್ಬಿಡ್ಲಾ ಮೇಡಮ್ ಅಂತ ಕೇಳಿದರು. ಸೊ ನಿಮಗೆ ಯಾರು ಜಾಸ್ತಿ ಅವಶ್ಯಕತೆ ಈಗ ಕೊಡಬೇಕು ಅಂತ ಒಂದು ಸ್ವಲ್ಪ ಇರುತ್ತೋ, ಇನ್ನೇನು ಕೊಡ್ತಾರೆ ಅನ್ನೋ ಇರುತ್ತಲ್ವಾ, ಅಂಥವ್ರನ್ನ ಬಿಟ್ಬಿಡಿ. ಕೊಡೋದಕ್ಕೆ ಮನಸ್ಸಿಲ್ಲ ಅಂದವ್ರ ಹೆಸರು ಬರ್ದಿಡಿ. ಸೊ ತುಂಬ ಅಂತ 1 2 ಇಲ್ಲ 1 2 ಹೆಸ್ರನ್ನ ಬರೆದಿಟ್ರೆ ಸಾಕು. ಫಸ್ಟ್ ಅದು ಬರಲಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಪ್ರಯೋಗ. ಆ್ಯಕ್ಚುಲಿ ಈ ವಿಡಿಯೋಗೆ ಒಂದು 1000+ ಜನ ಲೈಕ್ ಮಾಡಿದ್ದಾರೆ. ಅಂದರೆ ಎಷ್ಟೊಂದು ಜನ ಸಫರ್ ಮಾಡ್ತಾ ಇದ್ದಾರೆ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಅನ್ನೋದಕ್ಕೆ ನಿಜವಾಗ್ಲೂ ಅನ್ಸುತ್ತೆ ಅದು ನೋಡ್ತಾ ಇರುವಾಗ. ಆಮೇಲೆ ಎಷ್ಟು ಜನ ಮೆಸೇಜ್ ಮಾಡಿದ್ದಾರೆ ಗೊತ್ತಾ ನೋಡಿ, ಎಷ್ಟೊಂದು ಜನ, ತುಂಬ ಜನ ಮೆಸೇಜ್ ಕಳಿಸಿದ್ದಾರೆ. ಸೊ ಅವರ ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ, ಒಂದು ಎರಡಲ್ಲ, ಎಷ್ಟೊಂದು ಜನ ಫ್ರೆಂಡ್ಸ್. ನಿಜವಾಗ್ಲೂ ಜಸ್ಟ್ 2 ವೀಕ್ಸ್ ಆಗಿದೆ ಅಷ್ಟೇ ನಾನು ವೀಡಿಯೋಸ್ ಹಾಕಿ. ಹಾಗಂದರೆ ತಿಳ್ಕೊಳ್ಳಿ, ಯಾರೋ ಒಂದೋ ಎರಡೋ ಜನ ಅದು ಆಗಿದೆ, ಹೀಗಿದೆ, ಈ ಥರ ಕಮೆಂಟ್, ಆ ಥರ ವಿಡಿಯೋ ಮಾಡಿದ್ದೀರಾ, ಈ ಥರ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಸೊ ನನಗೆ ಗೊತ್ತಿರೋ ಅಂಥ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರು ಏನೇ ಕಮೆಂಟ್ ಮಾಡಲಿ, ಬೆದರಿಕೆ ಏನೋ ಏನೋ ಅಂತಾರಲ್ಲ, ಆ ಥರದ್ದೆಲ್ಲ ಮಾಡಿದ್ರು ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ. ನನಗೆ ಏನು ಅನಿಸುತ್ತೆ ಅದನ್ನ ವಿಡಿಯೋ ಮಾಡ್ತಾ ಇರ್ತೀನಿ.
ಸೊ ಅದರಲ್ಲಿ ತಪ್ಪಿದ್ರೆ ಹೇಳಿ, ಈ ಥರ ತಪ್ಪಿದೆ, ಈ ಥರದ್ದು ಏನೋ ಒಂದಷ್ಟು ದುಡ್ಡು ಖರ್ಚು ಮಾಡಿ ಅಲ್ಲೋ ಕೇಳಿ ಇಲ್ಲೋ ಕೇಳಿ ಅಷ್ಟು ಇದನ್ನು ಕೊಂಡ್ಕೊಂಡು ಬನ್ನಿ, ಈ ಥರದ ಪೂಜೆ ಮಾಡಿ, ಆ ಥರ ಪೂಜೆ ಮಾಡಿ, ಆ ಥರದ್ದೆಲ್ಲ ಏನೂ ಹೇಳ್ತಾ ಇಲ್ಲ. ಒಂದು ಸಿಂಪಲ್ ಥಿಂಗು, ₹1 ದುಡ್ಡು ಖರ್ಚಿಲ್ದೇ ಮನೇಲಿರೋ ಅಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡಿ, ಒಂದು ಏನೋ ಒಂದು ನಂಬಿಕೆ ಆದರೂ ಆಗ್ಬೋದು. ಸೊ ನಾನು ಲಾಸ್ಟ್ ಟೈಮ್ ಯಾವುದೋ ಒಂದು ಪೂಜೆ ಬಗ್ಗೆ ಹಾಕ್ದಾಗ ಒಂದಿಬ್ಬರು ಮೂರು ಜನ ನನಗೆ, ನಾನು ಈ ಪೂಜೆ ಮಾಡಿ ಹೋದಾಗ ನನಗೆ ಆಫೀಸಲ್ಲಿ ಗುಡ್ ನ್ಯೂಸ್ ಸಿಕ್ತು, ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು ಅಂತ. ನಿಜವಾಗ್ಲೂ ನಾನು ಬರೀ ಒಳ್ಳೆ ಇದು ಬ್ಯಾಡ್ ಕಮೆಂಟ್ ಮಾತ್ರ ಹೇಳಲ್ಲ, ಒಳ್ಳೆ ಕಮೆಂಟ್ಗಳನ್ನು ತುಂಬ ಜನ ಕಳಿಸ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ತುಂಬ ಜನ ಅವ್ರ ಇದನ್ನು ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ತಾರೆ, ಎಷ್ಟೊಂದು ಜನ ಮೆಸೇಜ್ ಕಳಿಸ್ತಾ ಇರ್ತಾರೆ. ಸೊ ಅದನ್ನೆಲ್ಲ ನೋಡಿದಾಗ ಖುಷಿ ಆಗತ್ತೆ. ಅದ್ರ ಜೊತೆಗೆ ಇಂಥ ಕಮೆಂಟ್ಗಳು ನೋಡಿದಾಗ ನಮಗೂ ಒಂಥರ ಕೋಪನೂ ಬರುತ್ತೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಇದಾಗತ್ತೆ. ಯಾಕೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂದರೆ ಅವ್ರು ಹೇಳಿದ್ದೆಲ್ಲ ತೊಗೋಬೇಕು ಅಂತ ಏನಿಲ್ಲ. ಸೊ ಒಳ್ಳೇದು ಹೇಳ್ದಾಗ ತಗೊಳ್ಳಿ, ವಿಡಿಯೋನ ವಿಡಿಯೋ ಥರ ನೋಡಿ, ಅದನ್ನು ಬಿಟ್ಟು ಸುಮ್ಮನೆ ಕಮೆಂಟ್ ಮಾಡ್ತೀರಾ ಬಂದು. ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಸ್ಕ್ರೋಲ್ ಮಾಡಿ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಅದರಲ್ಲಿ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಕಮೆಂಟ್ ಮಾಡಿ ಏ ಗೀ ಅಂದ್ಕೊಂಡೆಲ್ಲ ಕಮೆಂಟ್ ಮಾಡಿದ್ರೆ ನಮಗೂ ಉರಿ ಅಲ್ವಾ. ಆ್ಯಕ್ಚುಲಿ ಒಂದು 2 ಡೇಸಿಂದನೂ ಅನ್ನಿಸ್ತಾ ಇತ್ತು ಇದೊಂದು ವಿಡಿಯೋ ಹಾಕಬೇಕು, ಅವರು ಇದನ್ನು ಕೂಡ ಪಿನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನನ್ನ ಸಬ್ಸ್ಕ್ರೈಬರ್ಸು ಅವ್ರಿಗೂ ಉಗಿಲಿ ನೋಡಿ ಅಂತ, ಆದರೂ ಬೇಡ ಅಂತ ಸುಮ್ಮನೆ ನಿಮ್ಮ ಅಂಥ ಬ್ಯಾಡ್ ಕಮೆಂಟ್ಗಳನ್ನ ಡಿಲೀಟ್ ಮಾಡೋದು ಎಷ್ಟೊತ್ತು ಕೆಲಸ ನಂದು, ಜಸ್ಟ್ ಫ್ಯೂ ಸೆಕೆಂಡ್ ಸಾಕು. ಅಂಥದ್ರಲ್ಲಿ ಅದು ಏನಕ್ಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲಪ್ಪ, ಬಂದು ಸುಮ್ಮನೆ ಕಮೆಂಟ್ ಮಾಡಿ ನಮ್ಮ ಇದನ್ನು ಹಾಳು ಮಾಡ್ತಾರೆ. ಅದೇನೋ ಹೇಳ್ತಾರಲ್ಲ, ಒಂಥರ ನಮಗೂ ಒಂದು ಸ್ವಲ್ಪ ಮೈಂಡೆಲ್ಲ ಇದಾಗ್ತಾ ಇರುತ್ತೆ. ಏನಾದರೂ ಒಳ್ಳೇದಿದ್ರೆ ಮಾಡಿ, ಇಲ್ಲ ಅಂದರೆ ಸುಮ್ಮನಿರಿ. ಸೊ ಬೇರೆಯವ್ರಿಗೋಸ್ಕರ ಕಮೆಂಟ್ ಮಾಡೋಕ್ಕೆ ಅಂತಲೇ ಹುಟ್ಬಿಟ್ಟಿದ್ದಾರೆ ಅನ್ನೋ ಅಂಥವಷ್ಟು ಬೇಜಾರಾಯಿತು ನನಗಂತೂ. ಸೊ ಆಮೇಲೆ ಅನ್ನಿಸ್ತು, ಯಾಕೆ ಬೇಜಾರು, ಬೇರೆ ಯಾರೋ ಒಂದೋ ಎರಡೋ ಮೆಸೇಜಿಗೆ ಯಾಕೆ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳಿ. ನೂರಾರು ಜನ ಲೈಕ್ ಮಾಡಿ, ನೂರಾರು ಜನ ಕಮೆಂಟ್ ಮಾಡಿ, thank you sister, good information, ಒಳ್ಳೇದು ಶೇರ್ ಮಾಡಿದ್ದೀರಾ, ಯಾವತ್ತು ಮಾಡಲಿ, ಯಾವ ವಾರ ಮಾಡಲಿ, ಯಾವ ಥರ ಮಾಡಲಿ, ಆಮೇಲೆ ಅದನ್ನು ಮಾಡಾದ್ಮೇಲೆ ಏನು ಮಾಡಲಿ ಅಂಥದ್ದೆಲ್ಲ ಅವ್ರಿಗೆ ಕ್ಲಾರಿಟಿ ಕೇಳ್ತಾರೆ ಅಂದರೆ ಅದಕ್ಕಿಂತ ಇನ್ನೇನು ಬೇಕಲ್ವಾ. ಸೊ ಅದು ಒಂಥರ ಅನ್ನಿಸ್ತು. ಆಮೇಲೆ ಆ ಮಣ್ಣಿನ ದೀಪ ಕೂಡ ಬೇರೆ ಬೇರೆ ಹೆಸರಿಗೆ ಬೇರೆ ಬೇರೆ ದೀಪ ಇಡೋದ ಅಂತಲೂ ಕೇಳ್ತಾ ಇದ್ದೆ. ಸೊ ಬೇಡ ಬೇಡ, ಒಂದೇ ಮಣ್ಣಿನ ದೀಪಕ್ಕೆ ಚೀಟಿ ಬರೆದಿಟ್ಟು ಅದರೊಳಗಡೆ ಉಪ್ಪು ಹಾಕಿ ಅದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಒಂದು ವಾರ ಆದಮೇಲೆ ಅದನ್ನು ನೀರಿಗೆ ಇಲ್ಲಾಂದರೆ ಗಿಡಕ್ಕೆ, ಮರದ ಬುಡಕ್ಕೆ ಹಾಕಿದ್ರೆ ಸಾಕು. ದೀಪನ ತೊಳೆದು ಮತ್ತೆ ಯೂಸ್ ಮಾಡ್ಬೋದು. ಸೊ ನಾನು ಇವತ್ತು ಹೇಳಿರೋ ಅಂಥದ್ದನ್ನ ಮಾಡಿ ಒಂದು ವಾರ ಪೂಜೆ ಮಾಡಿ ಅದನ್ನು ನೆಕ್ಸ್ಟು ನೀರಿಗೆ ಬಿಟ್ಬಿಡಿ. ಸೊ ಈ ಥರ ಮಾಡ್ತಾಯಿರಿ, ಒಳ್ಳೇದಾಗತ್ತೆ. ಸೊ ಈ ಲಾಗ್ ಮಾಡಬೇಕು ಅನ್ನಿಸ್ತು. ಕಮೆಂಟ್ ಮಾಡಿದಾರಲ್ಲ ಏ ಅಂತ ಹೇಳಿ ಕಮೆಂಟ್ ಮಾಡಿರೋರಿಗೆ ಒಂದು ಉತ್ತರ ಕೊಡೋಣ ಅಂತ ಅನ್ನಿಸ್ತು. ಹಾಗಾಗಿ ಈ ಲಾಗ್ನ ಮಾಡಿದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಷಯದ ಜೊತೆಗೆ. ಸೊ ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನೇ ನಿಮಗೆ ವಿಷಯ ಇದ್ರೂ ನನಗೆ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಇಮಿಡಿಯೇಟಾಗಿ ರಿಪ್ಲೈ ಮಾಡ್ತೀನಿ. ನಮಸ್ಕಾರ, love you all, thank you so much friends.